ಏ ಯವ್ವ, ಬಸ್ ಬಂತವ ಯವ್ವ. ಏಪ ತರ್ಬುಸ ಯಪ್ಪ, ಎಷ್ಟು ಓಡಿ ಬಂದ್ರು ನಿಲ್ಸವಲ್ಲಿ ಅಲ್ಲ.
ಏನ್ ಬೇ ಧಮ್ಕಿನ ಹಾಕಕತ್ತಿಯಲ್ಲ, ಎಷ್ಟು ಗಂಟೆಗೆ ಬಸ್ ಬರ್ತೈತಿ ಅನ್ನೋದು ಗೊತ್ತೈತಿ ನಿಂಗ? ಲಗುನ ಬಂದು ನಿಲ್ಲಕ್ ಬರುದಿಲ್ಲ.
ಹೌದು ಬಿಡಪ್ಪ, ನೀನು ಎಷ್ಟು ಚಂದ ಹೇಳ್ತೀಯಲ್ಲ. ಲಗುನ ಬಂದು ನಿಂತ್ರ ನನ್ನ ಗಂಡಗ ಯಾರು ರೊಟ್ಟಿ ಮಾಡ್ಕೊಡ್ತಾರೆಪ್ಪ?
ಎಲ್ಲಿಗೆ ಹೇಳ?
ಯಾಕಪ್ಪ, ಹೆಂಗೈತಿ ಮೈಗೆ? ಎಲ್ಲಿ ಅಂತ ಕೇಳ್ತೀಯಲ್ಲ?
ಯವ್ವ, ಎಲ್ಲಿಗೆ ಹರಿಲಿ ಟಿಕೆಟ್ ಹೇಳಬೇ, ಅದನ್ನ ಕೇಳಿನ್ಯಾನ.
ನಿಮ್ದಕ್ಕೆ ಎಲ್ಲಿಗೆ ಹೋಗ್ಬೇಕು ಹೇಳ, ಯಾಕಷ್ಟು ಜಗಳಾಕೋ ಮಾಡ್ತೀರಿ ನೀವ?
ನಾ ಎಲ್ಲಿಗಾರ ಯಾಕೆ ಹೋಗೋಲ್ಲ ಬಿಡಪ್ಪ. ಹಳೆ ಹುಬ್ಬಳ್ಳಿ ಕೊಡ. ಹಳೆ ಹುಬ್ಬಳ್ಳಿಗೆ ಹೋಗೋದ್ರಾಗನ ದುರ್ಗದ ಬೈಲ್ದಾಗ ಕೆಲಸ ಐತೆ ಅನ್ಸಿದ್ರೆ ನೀವು ಇಂಗ್ಲೀಷ್ ಸಾಲಿಗೆ ಇಳಿದು ಬಿಡ್ತಾನೆ.
ಇಷ್ಟು ಹೇಳಾಕ ಎಷ್ಟು ಮಾಡ್ತೀವಿ ನೀನ?
ಓಹೋ, ಏನಪ್ಪ ನಿಂದು? ನೋಡು, ತಿಳಿದ್ರ ಹಳೆ ಹುಬ್ಬಳ್ಳಿಗೆ ಹೋಕ್ಕೇನಿ, ಇಲ್ಲ ಅಂದ್ರೆ ಗಬ್ಬೂರಿಗೆ ಇಳ್ದ ಬೇರೆ ಬಸ್ಸಿಗೆ ಹೋಕ್ಕೇನಿ. ನಿಂದೇನಿ ಬಸ್ ಫ್ರೀ ಇರುತ್ತ? ನಾನು ಹೆಣ್ಮಕ್ಳಿಗೆ ಎಲ್ಲಿ ಅಂತ ಕೇಳ್ಬಾ ನೀನು. ನಮ್ಮ ಹೋಗೋ ಕೆಲಸ ತೇಕ ಆಗೋದಿಲ್ಲ. ಗಂಡಸರಿಗೆ ಕೇಳು ಎಲ್ಲಿ ಅಂತ, ನಮಗೆ ಕೇಳಬೇಡ. ಇದು ಬಸ್ ಫ್ರೀ ಇರುವುದು ನಮಗ.
ಹಗರ್ಕ ಹತ್ರ ಬೇ ಯವ್ವ, ನಿಮ್ಗ ಇದು ಬಸ್ ಹೊಗ್ಗವನೋನ. ಇದಕ್ಕೆ ಬಸ್ ಅಂತಾರೇನು? ಕುರಿ ತುಂಬು ಗಾಡಿ ಆಗೈತಿಪ್ಪ.
ಸರಿ ಮುಂದ್ಕತ್ತ ಜಾಗ ಬಿಡ್ರಿ. ಏ ಸರಿ, ಯಾಕೆ ಮೇಲೆ ಬೀಳಕತ್ತಿ ನಂಗ?
ಬರ್ರಿ ಶಾಂತಕ್ಕರ, ಮೊನ್ನೆ ನರ ಮುರ್ದಾರಿ ಬಸ್ಸಿನ ಬಾಗ್ಲಾನ. ಸಾಕಾಗಿ ಹೊಸ ಬಸ್ ಬಿಡಿಸಿದ್ರು ಇಷ್ಟ ಹಣೆ ಬರ ನೋಡ್ರಿ. ಹಗರ್ಕ ಹತ್ರಿಯವ್ವ, ನಮ್ಮ ಗೌರ್ಮೆಂಟ್ ಈಗ ಭಾಳ ಲಾಸ್ತಾಗೈತಿ. ನೀವ ಹಿಂಗೆ ಮಾಡಿ ಬಾಗ್ಲ ಮುರಿದ್ರ ಹೆಂಗ್ ಬೇ?
ಏ ಸರಿ ರೀ, ಹತ್ರಿ ಒಳಗೆ ಹೋಗ್ರಿ ಅಡಿಗೆ ಮನೆಗೆ. ಇಲ್ಲೇ ಪರ್ಸಾಲೆ ಆಗ ನಿಲ್ಲಕ್ ಸಾಯ್ತಿರಲ್ಲ, ಹೋಗ್ರಿ ಹೋಗ್ರಿ ಒಳಗೆ ಹೋಗ್ರಿ.
ನೋಡಿ ಎಷ್ಟು ಚಂದ ಹೇಳ್ತಾಳ ನೋಡು, ಅಡ್ಗೆ ಮನೆ ಅಂತ ಪಡ್ಸಾಲೆ ಅಂತ. ನೀನ ಹೋಗಿ ರೊಟ್ಟಿ ಮಾಡಿ ನಡಿ, ಚೆನ್ನಮ್ಮ ಸರ್ಕಲ್ ಬರುತ್ತಾನ. ಏ ಕಮಲಿ, ನೀಲವ್ವ, ಸೀಟ್ ಹಿಡಿದು ಕುಂತಿರ್ ಬಿಡು. ಸರಿ ರೇ ಯವ್ವ, ನನಗೊಟ್ಟು ಬಿಡ್ರಿ ಜಗನ.
ಅಯ್ಯ, ಸೀಟ್ ಸಿಗೋದೇನು ಬೇ? ನಿನ್ನೆ ರಾತ್ರಿ ವಸ್ತಿ ಇಲ್ಲೇ ಉಳ್ದಾರ ಇವ್ರು. ವಸ್ತಿ ಬಸ್ ಹೆಂಗೂ ನಿಮ್ಮ ಊರಾಗ ಇರ್ತೈತಲ್ಲ, ಅದಕ್ಕೆ ಉಂಡು ಬಂದು ಸೀದಾ ಇಲ್ಲೇ ಮಕ್ಕೊಂಡಾರ ನೋಡವ್ರ.
ಏನ್ ಹೇಳಿದ್ರಿ ನೀವು? ಇವ್ರದಕ್ಕೆ ರಾತ್ರಿನೇ ಬಂದಾರ ಇವ್ರ ಬಸ್ಸಿಗೆ?
ಹ್ಞೂ ರೀ ಅಕ್ಕಾರ, ರಾತ್ರಿನ ಬಂದು ಮಕ್ಕೊಂಡಿವ್ ನೋಡ್ರಿ.
ಹ್ಞೂ, ಮತ್ತ ಸೀಟ್ ಸಿಗೋದಿಲ್ಲ, ಅದಕ್ಕ ಹೆಂಗೂ ಧರ್ಮಸ್ಥಳಕ್ಕೆ ಹೋಗೋದಿತ್ತ, ಅದಕ್ಕೆ ಉಂಡ್ ಬಂದ್ ಮಕ್ಕೊಂಡ್ವಿ ಇಲ್ಲೇ. ಸೀಟ್ ಇರುದಿಲ್ಲ ಹುಬ್ಬಳ್ಳಿ ಮಠ, ಮತ್ತ ಮುಂದ ಬಸ್ ಹಿಡ್ಬೇಕು, ಅದಕ್ಕ ಸೀಟ್ ಹಿಡಿಯಾಕ ಬಂದ್ಬಿಟ್ವಿ ನೋಡು ಉಂಡಿಲ್ಲೇ.
ಯವ್ವ, ಏನಾರ ಆಗಲಿ ನಂಗೆ ಒಂದು ಸ್ವಲ್ಪ ಜಾಗ ಬಿಡ್ರಿ, ಕುಂದಿರ್ತೇನೆ. ಹುಬ್ಬಳ್ಳಿ ಮಠ ನಿಲ್ಲಕ್ಕಾಗೋದಿಲ್ಲ, ಬಿಡ್ರಿ ಯವ್ವ ಜಾಗ ಒಂದಿಟ್ಟು.
ಹನುಮವ್ವ, ಏನ್ ಬೇ ನೀನು? ಹೋಗು, ಅಲ್ಲೇ ಡ್ರೈವರ್ ಬಾಜು ಜಾಗ ಐತ್ ನೋಡು, ಅಲ್ಲೇ ಕುಂದರು. ನೋಡ್ತೀನಿ, ಇಲ್ಲೇ ಒಬ್ರ ಮ್ಯಾಗ ಒಬ್ರು ಕುಂತೇವಿ, ಯಾರ್ ಸೀಟ್ನಾಗ ನಾಲ್ಕು ಮಂದಿ ಕುಂತೇವಿ.
ನಿನ್ನ ತಡಿ ಮೇಲೆ ಕುಂದ್ರಸ್ಕೊಳ್ಳೋಣ ಏನ ತಲೆ ಮೇಲೆ ಕುಂದ್ರಸ್ಕೊಳ್ಳೋಣ ಹೇಳ? ಇಲ್ಲೇ ನಮ್ಮ ಮಗ್ಗಲ್ದಾಗ ಕುಂದ್ರದೈತೆ ನಿಂದು.
ಅಯ್ಯ, ಕತ್ತಲ್ದಾಗ ಅಂತೀಯಲ್ಲ, ಕತ್ತಲ್ದಾಗ ಬಂದು ಬಿದ್ರೆ ನೀ ತೋರಿಸ್ತೀನ ದವಾಖಾನಿಗೆ? ಆ ಹಾ, ಕತ್ತಲ್ದಾಗ ಅಂತೀಯಲ್ಲ ಯವ್ವ, ಮಾರಿ ಕೊಡ್ದ ನಿನ್ನ. ವಯಸ್ಸಾದವ್ರು ನಾವು, ಜಾಗ ಬಿಡು, ಒಂದು ಸ್ವಲ್ಪ ಕುಂದಿರ್ತಾನೆ, ಸರಿ ಆತಾಗ.
ಅಬ್ಬಬ್ಬಾ, ನೋಡ್ರಿ ಅವ್ವ, ಏನ್ ಬಾಯ್ ಮಾಡ್ತೈತಿ ಮುದುಕಿ. ವಯಸ್ಸಾಗೈತೆ ಅಂತೀಯಲ್ಲ, ನಮ್ಗಿಂತ ಏನ್ ಬಾಳ ವಯಸ್ಸಾಗೈತಿ ನಿನಗ? ಎರಡ್ ಮೂರು ವರ್ಷ ಅಷ್ಟೇ ದೊಡ್ಡಕಿ ನೀನು.
ಯವ್ವ, ಎಲ್ಲ ಕಡೆನೂ ಕುಂತಾರಲ್ಲ, ನನಗೆ ಜಗನ ಇಲ್ಲ ನೋಡ್ಲೆ ಕಮಲಿ. ಜಗಳ ಬ್ಯಾಡ ಈಗ, ಒಂದು ನಿರ್ಧಾರಕ್ಕೆ ಬರೋನು. ಒಟ್ಟು ನೀ ಕುಂದ್ರು, ಒಟ್ಟು ನಾ ಕುಂದಿರ್ತೇನೆ. ಒಟ್ಟು ನೀ ಕುಂದ್ರು, ಒಟ್ಟು ನಾ ಕುಂದಿರ್ತೇನೆ, ಆತಾ?
ಏನ್ ಬೇಕಾಗಿಲ್ಲ, ನಾವು ಮುಂದ ಧರ್ಮಸ್ಥಳಕ್ಕೆ ಹೊಂಟೇವಿ, ಇಲ್ಲೇ ಕುಂತ ಹೋಗೋರ್ ನಾವು.
ಏನ ಧೈರ್ಯವಾಗಿ ಹೊಂಟಿರಿ? ನಾ ಏನು ಹೆದರ್ಕೊಂತ ಹೊಂಟೇನಿ ಏನ? ನೀವೇನು ಹುಲಿ ಏನೇನು ಸಿಂಹನ? ಕುಂದ್ರಿಲ್ಲೇ ಸುಮ್ಮನ, ಕಿಟಕಿಯಾಗ ಹತ್ಕೆ ನಿಮ್ಮನ್ನ.
ಏನೇನವ, ಈಕಿ ಕಿವಿ ಹೋಗ್ಯಾವೇನ್ ನೋಡು. ಆಗಲೇ ಮಗ್ಗಲ್ದಾಗ ಕುಂದ್ರದೈತನ ಅಂದ್ರ ಕತ್ತಲ್ದಾಗ ಅಂದ್ಲ, ಈಗ ಧರ್ಮಸ್ಥಳ ಅಂದ್ರ ಧೈರ್ಯ ಅಂತ. ಅಂತೂ ಹನುಮ ಬಾದ್ ಆಗ್ಯಾಳ ಬಿಡು.
ಸೈಡ್ ಹಾಕ್ರಿ ಡ್ರೈವರ್ ಸಾಹೇಬ್ರ ಗಾಡಿನ, ಟಿಕೆಟ್ ಹರಿಬೇಕು ಸ್ವಲ್ಪ.
ಬೇ ತಂಗಿ, ಅಲ್ಲಿ ರೊಟ್ಟಿ ಗಂಟು ತಗೊಂಡ್ ಬಾ, ಮುಂದೆ ತಿನ್ನನು ಟಿಕೆಟ್ ಹರಿ ಮಟ. ಯಪ್ಪ ಡ್ರೈವರ್, ಗಿಡದ ಮ್ಯಾಲ ನೋಡಿ ತರಬಿಸ್ ಬಿಡಪ್ಪ ಒಂದಿಟ್ಟು. ನಮ್ದುಕ್ಕೆ ಬ್ಯಾಗ್ದಾಗ ಚೊಂಗೆ ಆದಾವ್, ಬರ್ರಿ ಎಲ್ಲಾರು ತಿನ್ನೋನು.
ಏನು ಹೆಣ್ಮಕ್ಳು ಬೇ ನೀವು ಕಟ್ಕೊಂಡ ಬಂದಿರಲ್ಲ? ಏ ಹೌದು ಬಿಡ ನೀವು.
ಹೆದರ್ಕೊಂತ ಅಂತಾರ ನಿಮ್ಮನ್ನ ಅಡ್ಡ ಕೆಡವೇನಿ. ಡ್ರೈವರ್ ಏನು ಹುಲಿನ ಏನು ಕಂಡಕ್ಟರ್ ಏನು ಹುಲಿನ?
ಏ ಇವ್ರ ತಮ್ಮ ತಮ್ಮ ಜಗಳದಾಗ ನಮ್ಮನ್ನು ಹೇಳಿತಾರ. ಡ್ರೈವರ್ ಸಾಹೇಬ್ರ ಬಿಡ್ರಿ ಗಾಡಿ, ನಿಲ್ಸಿದ್ರ ಮತ್ತೆ ಹತ್ತಾರ ಇವ್ರು ಬಂದು. ಈಗ ಉಸಿಲ್ ಗಟ್ಟಾಕಂತೈತಿ. ಗಾಡ್ಯಾಗ ನೋಡಿದ್ರ ಒಂದು ಗಂಡು ನರ್ಪಿಳಿಯನ್ನು ಕಾಣವಲ್ವ ನೋಡ.
ನಿಮ್ದು ಯಾಕ ಭಾಳ ಆಗ ಕುಂತೈತೆ ನೋಡ. ನಿಮ್ಮ ಮ್ಯಾಲೆ ಹತ್ತಿ ಕುಂದಿರ್ತೀನಿ, ಸರಿತಿರ್ನ ಏನು ಹತ್ತಕ್ಲೆ ಅಲ್ಲೇ? ಯವ್ವ, ಏನು ಗದ್ಲೈತವ ಬಸ್ ಗಿರ್ಜಿ, ಸುಮ್ಮನೆ ಕಾರ್ದಾಗ ಹೋಗಿದ್ರ ಅಕ್ಕಿತ್ತು ನೋಡು.
ಸುಮ್ಮನಿರಬೇ, ನಾವರ ಎಲ್ಲೈತ್ ಹೋಗುದು? ಎಲ್ಲ ರೇಟ್ ಜಾಸ್ತಿ ಮಾಡಿ ತೊಗರಿ ಬ್ಯಾಳಿ ಎಣ್ಣೆ ಎಲ್ಲದ್ರಾಗೂ ಜಾಸ್ತಿ ಮಾಡಿ ರೊಕ್ಕ ತಗೊಂಡಾರ. ನಾವು ಬಸ್ಸಿಂದರ ಉಳ್ಸೋದು ಬೇಡ ಏನು? ನಾವರ ಎಲ್ಲಿ ಹೋಗುದೈತಿ? ಸಿದ್ದಾರೋಡ್ ಅಜ್ಜನ್ನ ಮೊನ್ನೆ ಜಾತ್ರೆ ಒಳಗ ನೋಡಾಕ ಆಗ್ಲಿಲ್ಲ, ಅದಕ್ಕೆ ಕರ್ಕೊಂಡು ಬಂದೇನಿ. ನಡಿ, ಏನಾರ ಆಗ್ಲಿ ಹೋಗೇ ಬರೋನು.
ಏನ್ರಿ ಕಂಡಕ್ಟ್ರ, ಆರಾಮದಿರೇನ್ರಿ?
ಅಯ್ಯಯ್ಯ, ಏನು ಕೇಳ್ತೀರಿ ಚೆನ್ನಕ್ಕರ, ನಮ್ಮ ಮನೆ ಬರಾನ ಮೊದಲೇ ಎಲ್ಲ ಚಂದ ಇತ್ರಿ, ಈಗೆಲ್ಲ ಬರ್ಬಾದಾಗ್ಯಾವ ನೋಡ್ರಿ.
ಯಾಕಪ್ಪ ಏನಾಯ್ತು? ಪಗಾರ ಅಂತೂ ಬರ್ತೈತಲ್ಲ ನಿಮ್ಗೆ, ಬಸ್ದಾಗ ತಿಕ್ಕಾಡ್ಕೊಂತ ಹತ್ತರ ನಾವು.
ಅವಾಗ ಟಿಕೆಟ್ಗೆ ರೊಕ್ಕ ಐತ್ರಿ, ಚಿಲ್ಲರ್ ಕೊಡ್ಬೇಕಂತೇಳಿ ಎರಡು ಮೂರು ರೂಪಾಯಿ, ಹದಿನೈದು ರೂಪಾಯಿ, ಮೂವತ್ತು ರೂಪಾಯಿ ಹಿಂಗೆ ಟಿಕೆಟ್ ಹಿಂದೆ ಬರೆದು ಕೊಡ್ತಿದ್ವಿ. ಒಬ್ಬೊಬ್ರು ಇಸ್ಕೊಂತಿದ್ರು, ಒಬ್ಬೊಬ್ರು ಬಿಟ್ಟು ಹೋಗ್ಬಿಡ್ತಿದ್ರು. ಮನೆಗೆ ಹೋಗುತ್ತಾನ ಅಂದ್ರೆ ಒಂದು ಮುನ್ನೂರು ರೂಪಾಯಿ ಉಳಿತಿತ್ತು ನೋಡ್ರಿ. ಈಗ ಟಿಕೆಟ್ ಅಂತ ಕೇಳಿದ್ರೆ, ಎಲ್ಲಿಗಂತ ಕೇಳಿದ್ರೆ ನಾನು ಹರ್ಕೊಂಡು ತಿಂತಾರ. ನಾವು ಎಲ್ಲಿಗೆ ಯಾಕೆ ಹೋಗಲ್ವಿ, ನಿನಗೆ ಎದಕ್ಕೆ ಬೇಕು, ನಿಂದಷ್ಟ ನೀನು ನೋಡ್ಕೊ ಅಂತಾರ್ರಿ. ಇಷ್ಟೈತೆ ನೋಡ್ರಿ ನಮ್ಮ ಕತಿ. ಈಗ ಹೆದರ್ ಸಾಯೋದು ಆಗ್ಬಿಟ್ಟತಿ. ಏ ಬಸ್ ಬಂತ ಬಾ ಲೇ ಕಲ್ಲಿ ಹತ್ತುನ. ಏ ಎಲ್ಲ ಹತ್ತತಿಲೇಪ, ಜಗಾನ ಇಲ್ಲ ಬಸ್ನ್ಯಾಗ. ಬಸ್ಸಿಗೆ ನಿಂತು ನಿಂತು ಸಾಕಾಗೈತಿ ಬಾರ್ಲಿಪ್ಪ, ಯಾಕೆ ಗಜ್ಜಿರ್ವಲ್ಲಕ್ಕ ಹತ್ತುನು ಬಾ ಲಗುನ, ಕೆಲಸ ಭಾಳ ಐತಿ ಬಾರ್ಲಿ. ಅಂತೂ ಇಂತೂ ಹತ್ತಿದ್ದು ಬಿಡ ಹೆಂಗಾರ.
ಇವ ಇವೇನೇವ ಮುಂಜಾನೆ ಚಾ ಕುಡಿ ಬದ್ಲಿ ಸೆರೆ ಕುಡ್ದು ಹತ್ಕಿತಾವ ಏನು? ಜೋಲಿ ಹೊಡ್ಯಾಕತ್ ಬಿಟ್ಟಾವಲ್ಲ ಹಂಗ.
ಇಷ್ಟೊತ್ತನ ಕುಂತೀರಿ, ನಂದು ಕಾಲ್ ನೋವಾಗೈತಿ. ಟಿಕೆಟಿಗೆ ರೊಕ್ಕ ಕೊಟ್ಟು ತೊಗೊಂಡು ಹೋಗ್ತೀನಿ ನಾನು. ಜಾಗ ಬಿಡ್ರಿ ನಂಗೆ ಸ್ವಲ್ಪ ಕುಂದ್ರಕ, ಎದ್ದೇಳ್ರಕ್ಕರ ಮೇಲೆ.
ಅಯ್ಯ ಹೌದಪ್ಪ, ಹೌದನ್ನಂಗ ಓಟ್ ಹಾಕಿ ಗೆಲ್ಸೇವಿ. ನಾವು ಕುಂತರ ಹೊಕ್ಕೇವಿ, ಮುಕೊಂಡರ ಹೊಕ್ಕೇವಿ, ನಿಂದೇನ್ ಲಾಭ ಹಾಡ್ಯಾ? ಏ ಬರ್ರಿಲೆ ಹೊರಗೆ ದಬ್ಬು ನೀವ್ರಿಬ್ರು.
ಹನುಮಪ್ಪ, ಮುಗಿಲಾರದ ಕತಿ ಬಿಡಪ್ಪ ಇದು.
ಆಮೇಲೆ ಎಲ್ಲಾರ್ಗೂ ಇನ್ನೊಂದು ಹೇಳೋದೇನಂದ್ರ, ಇದು ಒಂದು ಕಾಮಿಡಿಗೋಸ್ಕರ ಮಾಡಿದ್ದ, ಇದು ಯಾರಿಗೂ ಸಂಬಂಧ ಪಡೋದಿಲ್ಲ. ದಿನ ನಾವು ನೋಡಿದ್ದನ್ನ ಸ್ವಲ್ಪ ಕಾಮಿಡಿ ಮಾಡಿ ತೋರಿಸೈತಿ. ಆದ್ರೂ ನಂದು ಒಂದು ವಿನಂತಿ ಏನಂದ್ರ, ಬಸ್ ಫ್ರೀ ಅಂತ ವಿನಾಕಾರಣ ತುಂಬಿದ ಬಸ್ದಾಗ ಹತ್ತಬೇಡ್ರಿ. ನಿಂತ್ರ ಇನ್ನೊಂದು ಬಸ್ ಸಿಗ್ತೈತಿ, ಆದ್ರ ಜೀವ ಹೋದ್ರ ಸಿಗುದಿಲ್ಲ. ಧನ್ಯವಾದಗಳು. ವಿಡಿಯೋ ಇಷ್ಟ ಆದ್ರ ದಯವಿಟ್ಟು ಲೈಕ್, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ ಪ್ಲೀಸ್.